ನಿಜ ಹೇಳ್ಬೇಕು ಅಂದ್ರೆ ಅವ್ರ ಬಗ್ಗೆ, ಶಶಿಕುಮಾರ್ ಅವ್ರ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಎಡಿಟ್ರು ನಮ್ಮ ಹತ್ರಷ್ಟು ಪೇಷನ್ಸ್ ಇತ್ತು ಅವ್ರಿಗೆ. ನಾವೊಂದು 10 ಸತಿ ಕಟ್ ಮಾಡಿ ತೋರಿಸಿ ಅಂದ್ರೆ ಮತ್ತೆ ವಾಪಸ್ ಅಲ್ಲಿಂದನೇ 5 ನಿಮಿಷ ತೋರಿಸೋರು. ಶಶಿ ಫಾಸ್ಟಾಗಿ ಇಲ್ಲಿಗೆ ಬನ್ನಿ ಅಂದ್ರೆ, ಇಲ್ಲಮ್ಮ ನೀನ್ ನಿಧಾನಕ್ಕೆ ನೋಡು, ಹಿಂಗೆ ಹೇಳೋರು, ನೋಡು ಇನ್ನೊಂದು 5 ನಿಮಿಷ ನೋಡು ಅಂತ. ಆ ಥರ ಒಂದು ಗ್ರೇಟೆಸ್ಟ್ ಎಡಿಟ್ರು. ಅದಕ್ಕೆ ಹೇಳೋದು ನೋಡಿ, ಮೊನ್ನೆ ರಜನಿ ಸರ್ದು ಒಂದು ಡೈಲಾಗ್ ಯಾವಾಗ ಜ್ಞಾಪಕ ಬರುತ್ತೆ, ಒಂದು ಸಿನಿಮಾ ಸಕ್ಸಸ್ ಆಗಬೇಕು ಅಂದ್ರೆ ನಮ್ಮ ಟ್ಯಾಲೆಂಟು, ನಮ್ಮ ಯೋಗ್ಯತೆ, ನಮ್ಮ ಕೆಪಾಸಿಟಿ ಎಲ್ಲ ಒಂದು 10% 20% ಅಷ್ಟೇ ಅಂತೆ. ಆ ಟೈಮು, ಆ ಟೈಮಲ್ಲಿ ಸಿಗುವಂಥ ಜನ, ಆ ಸಂದರ್ಭ, ಆ ಎಲ್ಲರ ಆಶೀರ್ವಾದ, ಅದೆಲ್ಲ ಸೇರಿ ಮಿರಾಕಲ್ ಆಗುತ್ತೆ ಅಂತ ಹೇಳೋದು ನಿಜವಾಗ್ಲೂ ಸತ್ಯ ಅನ್ಸುತ್ತೆ. ತಿರುಗಿ ನೋಡಿದಾಗ ಅನ್ಸುತ್ತೆ ಇದನ್ನ ನಾವು ಮಾಡಿಲ್ಲ, ಅದು ಯಾವುದೋ ಶಕ್ತಿ ಮಾಡಿಸಿದೆ ಅಂತ. ಬಟ್ ನೀವು ನಮ್ದು ನಮ್ದು ಅಂತೀರ, because ನಾನು ಅಂತ ಹೆಸರಿಟ್ಟಿರೋದ್ರಿಂದ. ಬಟ್ ಆ ನಾನು ಯಾರು ಗೊತ್ತಾ, ನಿಮ್ಮ ಒಳಗಿರೋ ನಾನು ಅದು. ಆಮೇಲೆ ಪ್ರೊಡ್ಯೂಸರ್ ಬಗ್ಗೆ, ಇಲ್ಲೆಲ್ಲ ವರ್ಕ್ ಮಾಡಿರೋ ಬಗ್ಗೆ ಖಂಡಿತ ಹೇಳ್ಬೇಕು. ಕೆ ಕೆ ಬಂದಿಯಾರಾ? ಕ್ಯಾಮ್ರಾಮನ್ ಕೆ ಕೆ ಬನ್ನಿ.
ಕೇಕೆ ನೋಡ್ಲಿಲ್ಲ ನಾನು, ಬಾ ಚಿನ್ನ.
ಕೆ ಕೆ ಯಾಕ ನೋಡಿ, ಇವರೊಬ್ರು
ಅಯ್ಯೋ,
ನಮ್ಮ ಜೊತೆ ಪಾಪ ಏನೋ ಏನೋ ಒಂದು ರೈನ್ ಎಫೆಕ್ಟು, ಒಂದು ವಿಂಡ್ ಎಫೆಕ್ಟು, ಒಂದು ಇದಕ್ಕೆ ನಮ್ಮ ಜೊತೆ ಹಗಲಿರುಳು ಒದ್ದಾಡ್ದವರು.
ಹಗಲಿರುಳು ಹಗಲಿರುಳು ಒದ್ದಾಡಿದ್ರು. ಮೇಕಪ್ ಉಮೇಶ,
ಮೇಕಪ್ ಸಿದ್ದೇಶ್ ಎಲ್ಲಿದ್ದೀರಾ?
ಉಮೇಶ
ಉಮೇಶ್, ಉಮೇಶ್ ಬಂದಿಲ್ವಾ? ಹಾ, ಇಲ್ಲೇ ಇದ್ದಾರೆ ನೋಡಿ, ಇವರೇ ಬೇತಾಳ, ನಂಬ್ತೀರಾ?
ಬಾ ಬಾ ಬಾ.
ಪಾಪ ಇವ್ರು ತುಂಬಾ ಸಣ್ಣಗಿದ್ರು, ಇವ್ರನ್ನ ಅವ್ರ ಮೇಲೆ ಕೂರಿಸ್ಬಿಟ್ಟು ಇವ್ರಿಗೆ ಮೇಕಪ್ ಹಾಕ್ಬಿಟ್ಟು ಪಾಪ ಆ ಎಕ್ಸ್ಪೀರಿಯನ್ಸ್ ಹೇಳಪ್ಪ.
ಅಣ್ಣ welcome ಅಣ್ಣ. ಏನ್ ರಾಜು,
ಮಧ್ಯಾಹ್ನ 2 ಗಂಟೆಗೆ ಸ್ಟಾರ್ಟ್ ಆದರೆ ನಾಳೆ ಬೆಳಗ್ಗೆ 7 ಗಂಟೆಗೆ ಮೇಕಪ್ ತೆಗಿತಾ ಇದ್ದಿದ್ದು. ತುಂಬ ವೆಯ್ಟ್ಲೆಸ್ ಇದ್ದೆ ಅವಾಗ. ಪಾಪ ಅರುಣ್ ಗೋವಿಂದ್ ಸರ್ಗೆ ಇವ್ರಿಗೆಲ್ರಿಗೂ ತುಂಬ ಕಾಟ ಪಡ್ತಾ ಇದ್ದೆ. ಚಳಿಲಿ ತಡ್ಕೊಳಕ್ಕಾಗ್ತಿರ್ಲಿಲ್ಲ. 4 ದಿವಸ ಊಟ ಇಲ್ಲ, ಏನಿಲ್ಲ, ಬರೀ ನೀರು ಕುಡ್ಕೊಂಡು ಕೆಲಸ ಮಾಡ್ತಾ ಇದ್ವಿ ಅವಾಗ.
ಬೇರೆ ಟೆಕ್ನಿಷಿಯನ್ಸ್ ಯಾರ ಇದ್ರೆ ಬನ್ನಿ, ನಮ್ಮ ಸಿನಿಮಾ ಟೆಕ್ನಿಷಿಯನ್ಸ್, ಆರ್ಟಿಸ್ಟ್ಗಳು
ಒಂದು ಆ ಟೀಮೇ ತುಂಬ ಅದ್ಭುತವಾಗಿತ್ತು. ಇವತ್ತು ತುಂಬ ಕಷ್ಟ ಆ ಥರ ಟೀಮ್ನ ನಾವು ಇದು ಮಾಡ್ಕೊಳ್ಳೋಕ್ಕೆ. Miss you sir.
ಪಾಪ Juice ಕುಡ್ಕೊಂಡು ಪಾಪ ಒಂದು ಪೈಪ್ ಹಾಕಿ ಜ್ಯೂಸ್ ಕುಡ್ಕೊಂಡು ಆಕ್ಟ್ ಮಾಡಿದ್ದಾರೆ ಇವರು. ಇಂಥವ್ರದ್ದೆಲ್ಲ ಸಿಕ್ಕಾಪಟ್ಟೆ ಕಾಂಟ್ರಿಬ್ಯೂಷನ್ ಇದೆ ಆ ಪಿಕ್ಚರಲ್ಲಿ. ನಿಜ ಹೇಳ್ಬೇಕಂದ್ರೆ ಈಗ ನನ್ಗೆ ಆಶ್ಚರ್ಯ ಆಗುತ್ತೆ, 100 ಜನ ಅಥವಾ 70 ಜನ ಯೂನಿಟ್ ಅಲ್ಲಿ ಇದ್ರೆ 70 ಜನ ಕೆಲಸ ಮಾಡೋರು. ಆ ಕೆಲಸ ಈ ಕೆಲಸ ಅಂತಲ್ಲ, 150 ಜನ ಇದ್ರೆ 150 ಜನ ಕೆಲಸ ಮಾಡೋರು.
150 ಜನ.
ದೊಡ್ಡ ಪ್ರೊಡಕ್ಷನ್ ಸ್ವಾಮಿ ನಿಮ್ದು, ನೀ ಪ್ರೊಡಕ್ಷನ್ ಅಲ್ವಾ?
ಇಲ್ಲ ನಿನ್ ಜೊತೆ ಇದು ಯೋಗ ನನಗೆ 1.5 ವರ್ಷ ಗೋಲ್ಡನ್ ಡೇಸ್.
ಇಲ್ಲ ಇಲ್ಲ ಇಲ್ಲ. ಆಮೇಲೆ ಪಾಪ ಪ್ರೊಡ್ಯೂಸರ್ ಬಗ್ಗೆನೂ ಹೇಳ್ಬೇಕು, ಇವರು ಒಂಥರ ಶಾರ್ಟ್ ಟೆಂಪರು, ನಾನು ಒಂಥರ ಶಾರ್ಟ್ ಟೆಂಪರು.
ಏ ಅಣ್ಣ, ಏ ಅಣ್ಣ,
ಪಿಕ್ಚರ್ ಸ್ಟಾರ್ಟ್ ಆಗ್ತಿದ್ದಾಗೆ ದೊಡ್ಡ ಜಗಳ ಇವ್ರಿಗೂ ನಮಗೂ.
ಗುರುಗೂ ನನಗೂ ಫಸ್ಟ್ ಜಗಳ ಅಲ್ಲಿ ಕೇಳು.
ಇವರು ಏನಂದ್ರೆ ನಾನು ಹೇಳಿದೆ ನೋಡ್ರಿ, ಇವಾಗ ಒಂದು ವಾರ ಹೊರಡ್ತಾ ಇದೀವಿ, ಮೊದಲನೇ ವಾರ ನಿಮ್ ಜೊತೆನೆ ಅಂತ ಫಸ್ಟ್ ಡೇನೆ ಹೇಳ್ಬಿಟ್ಟೆ. ನೀವು ಈ ಪಿಕ್ಚರ್ನ ಏನೇನೋ ಮಾಡಿ ನಿಮ್ ಪ್ಲಾನ್ ಮಾಡ್ತೀರಾ, ನಾವು ನಿಮ್ ಜೊತೆ ಬಿಡಲ್ಲ, ಜಗಳ ಆಡಿದ್ರೆ ಇದು ಹಿಂಗೆ ಮಾಡೋ ಸಿನಿಮಾ ಅಂತ ಹೇಳಿದ್ವಿ.
ಏ ಅಣ್ಣ, ನಾನು ಕಾಲೇಜ್ ಹುಡುಗಿ ತರ 3 ವರ್ಷ ನಿನ್ನಿಂದ ಬಿದ್ದಿದ್ದೀನಿ, ಆಂಧ್ರಾಗೆಲ್ಲ ಬಂದೆ.
ಅಲ್ಲ, ಇದು ಹೆಂಗ್ ಗೊತ್ತಾ, ಡವ್ ಹೊಡೆದು ಮದುವೆ ಆದ್ಮೇಲೆ ಟಾರ್ಚರ್ ಕೊಡ್ತಾರಲ್ಲ ಆ ತರ ನೀವು. ಅಲ್ಲ ಅಲ್ಲ ಸುಮ್ನೆ ಇಲ್ಲಪ್ಪ, ಒಂದ್ ಸ್ವೀಟ್ ಸಂಸಾರ ಸ್ವಾಮಿ, ಅದೆಲ್ಲ ಇರ್ಲೇಬೇಕಲ್ಲ.
ಓಕೆ ಓಕೆ, ಇರ್ಲಿ, ಓಕೆ ಚಿನ್ನ. ಎಸ್ ಎಸ್.
ನಾವು ನಿಮಗ್ ಟಾರ್ಚರ್ ಕೊಟ್ಟಿದ್ದೀವಿ, ನೀವು ನಮಗ್ ಟಾರ್ಚರ್ ಕೊಟ್ಟಿದ್ದೀರ, ಅದೇನೋ ಮಾಡಕ್ಕಾಗಲ್ಲ.
ಇಲ್ಲಪ್ಪ, ನಿನ್ನಿಂದ ನಮ್ಗೇನು ಟಾರ್ಚ್ ಇಲ್ಲ ಬಂಗಾರು.
ಏ ಇರ್ಲಿ ಇರ್ಲಿ, ಹಂಗಲ್ಲ ತಮಾಷೆಗೆ ಹೇಳಿದ್ದು, ದಯವಿಟ್ಟು ಸೀರಿಯಸ್ ಆಗಿ ತಗೊಂಬೇಡಿ.
ಇವತ್ತು ಇದು ಮಾಡ್ತಾ ಇದ್ದೀನಿ. ಓಕೆ. ಏ ಇಲ್ಲಪ್ಪ,
ನಮ್ಮ ಬಗ್ಗೆ ಏನೇನೋ ಸೀರಿಯಸ್ ಆಗಿ ಏನೇನೋ ಮಾತಾಡ್ಬಿಟ್ಟಿದ್ದಾರೆ ಇವರು.
ಏ ನಾನೆಲ್ಲ ಮಾತಾಡಿದ್ದು.
ನಾನು ಹಂಗ್ ಮಾಡ್ಬಿಟ್ಟೆ ಹಿಂಗ್ ಮಾಡ್ಬಿಟ್ಟೆ ಅಂತ ಬೈದೆ ನಾನು.
ಏ ಸುಮ್ಮನೆ
ರೀ ಏನ್ರಿ, ಇರ್ಲಿ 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 ಬಿಡಿ. Okay okay, thank you thank you. ಒಳ್ಳೆ ಹ್ಯಾಪಿ ಎಂಡಿಂಗ್, ಒಳ್ಳೇದಾಗ್ಲಿ. Thank you thank you ಅಪ್ಪ, ಎಲ್ಲರಿಗೂ thanks ಅಪ್ಪ.
ಗುರು ಸರ್ ಒಂದು ಹಾಡು, ಗುರು ಸರ್ ಕಡೆಯಿಂದ ಒಂದು ಸಾಂಗು, ಗುರು ಸರ್ ಕಡೆಯಿಂದ ಸಾಂಗ್
ರಾಜ ಎಲ್ಲರಿಗೂ, ಲೋಕಿ.
ಗುರು ಒಂದ್ ಸಾಂಗ್ ಅಂತ ಹೇಳು.
ಒಂದು. ಗುರು ಸರ್ ಪ್ಲೀಸ್ ಒಂದು ಸಾಂಗು ಸರ್. ಇಲ್ಲ ಸರ್, ಇಲ್ಲ, ಒಂದು ಹಾಡು ಬೇಕೇ ಬೇಕು ಸರ್. ಸರ್ ಒಂದು ಹಾಡು ಬೇಕು,
arjun janya ಅವ್ರು ಬಂದ್ರ
ಅರ್ಜುನ್ ಜನ್ಯ,
ಸಾಂಗ್ ಬೇಕು ಗುರು ಸರ್ ಕಡೆಯಿಂದ.
ಗುರುವೇ?
ಏನಂತೀರಾ?
ಅರ್ಜುನ್ ಬಾಯ್.
arjun janya ಅವರು ಮಾಸ್ಟ್ರು ರವಿವರ್ಮ ಸರ್ ಬಂದ್ರ?
ಏ
ಅರ್ಜುನ್ ಸರ್ ಎಲ್ಲಿ? ಬನ್ನಿ ಗುರುವೇ.
ನಮ್ ಪಿಕ್ಚರ್ ಮಾಡಿದ್ರಲ್ಲ ಅರ್ಜುನ್ ಅಣ್ಣ,
uppi ಸರ್ ಡೈಲಾಗ್ ಹೇಳಿ ಸರ್ ಒಂದು.
ಪಾಪ ಅವ್ರನ್ನ ನಾನು ಶೂಟಿಂಗ್ ಅಲ್ಲಿ ಇದ್ದೆ.
ಕಲ್ಪನೆ ಅವ್ರೆ.
ಹ್ಞೂ ಅಲ್ವಾ, ನಾವು ಶೂಟಿಂಗ್ ಅಲ್ಲಿ ಇದ್ದೆ, ಬರ್ತೀರಾ ಗುರುವೇ ಅಂತ ಕೇಳಿದೆ.
ನಾನು ಮನೆಗೆ ಹೋಗಿ ಹಿಂದೆ ಬಿದ್ದಿದ್ನಲ್ಲ ಅಣ್ಣನಿಗೆ.
ದಯವಿಟ್ಟು ತುಂಬಾ thanks ಗುರುವೇ, ದಯವಿಟ್ಟು.
ಏ ಅಣ್ಣ, ಮನೆಗೆ ಬಂದು ಬಿದ್ದಿಲ್ವಾ ಹಿಂದೆ?
ಪಾಪ ನೀವು ಪಾಪ ಬೆಳಿಗ್ಗೆಯಿಂದ ಶೂಟಿಂಗ್ ಅಲ್ಲಿ ಇದ್ದು ಆದ್ರೂ ಬಂದಿಯಾರ ನೋಡಿ ಆ ಪ್ರೀತಿಯಿಂದ. ತುಂಬಾ ತುಂಬಾ thanks.
ನೀವು ಕರೆದ್ರೆ ಎಲ್ಲಿಂದ ಇದ್ರೂ ಬರ್ತೀವಿ ಸರ್.
ಸರ್ 45 ಅಪ್ಡೇಟ್ ಅಲ್ಲಿ ಸರ್, 45 ಅಪ್ಡೇಟ್.
ಸರ್.
ಇರ್ಲಿ, ಬಾಡಿ ಎಲ್ಲ ಹೇಳ್ತಾರೆ, ನಾವು ಒಂದ್ಸತಿ ಇದೇ ತರ ಸೇರ್ತೀವಿ ನೋಡಿ. ಪ್ರೊಡ್ಯೂಸರ್ ಡೈರೆಕ್ಟರ್ ಇಬ್ರು ಬಂದಿದ್ದಾರೆ.
Welcome producer ಅಣ್ಣ, ಕುಮಾರಣ್ಣ, ಎಸ್
ಮನೋಹರ್ ಮಗ ಈಶಾನ್ ಬಂದಿಯಾರ? ಎಲ್ಲಿದ್ದಾರೆ ಈಶಾನ್? ಬನ್ನಿ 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 ಬನ್ನಿ. Thanks for coming. ಮಾತಾಡಿ
ಅರ್ಜುನ್ ಅಣ್ಣ
ಗುರು, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿ. ಯಾವಾಗಾರ ನೋಡಿದ್ರ ಈ ಪಿಕ್ಚರ್ನ ಆ ಟೈಮಲ್ಲಿ ನಿಮ್ಗೆ ಏನ್ ಅನ್ಸಿತ್ತು?
ಹೇಳು ಸೀನಾ, ನಂಗೆ ಹೇಳ್ದಲ್ಲ ಬಂದಟ್ಗೆ
ಸರ್, uppi ಸರ್ ಫಿಲಮ್ಮು ಕಾವೇರಿ ಥಿಯೇಟ್ರಲ್ಲಿ ಇದು ರಿಲೀಸ್ ಆಗಿದ್ದು. ಫಸ್ಟ್ ಡೇನೆ ಆ ಕ್ಯೂ, ಆ ಜನ, ಆ ಸಂಭ್ರಮ ಅದೆಲ್ಲ ಈಗ ತುಂಬ ಮಿಸ್ ಮಾಡ್ತೀವಿ. ಬಟ್ ಈ ಫಿಲಮ್ ಏನು Upendra ಅನ್ನೋದಿದೆ, ಆಗ ಸರ್ 20 ಇಯರ್ಸ್ ಆಯಿತಾ ಸರ್? 25 ವರ್ಷದಿಂದ ಬಂದಿರೋದು. ನನಗೀಗ 44. 20 ವರ್ಷ ಆದಮೇಲೆ ಈ ಸಿನಿಮಾ ಒಂದು ಭಗವದ್ಗೀತೆ ಥರ ಕಾಣ್ತಾ ಇದೆ ಸರ್ ನನಗೆ. ಆವತ್ತು ನನಗೆ ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. 25 ವರ್ಷ ಆಗಿದೆ, ಇವತ್ತು ಓದಿದ್ರೆ ನನಗೆ ನಿಜವಾಗ್ಲೂ ಎಲ್ಲ ಭಗವದ್ಗೀತೆಯ ದೊಡ್ಡ ಮಹತ್ವಗಳನ್ನ ಕಮರ್ಷಿಯಲ್ ಆಗಿ ಹೇಳದಂಥ ಏಕೈಕ director in India, in world ಅಂತಾನೆ ಹೇಳ್ಬೋದು. It's only the king of all directors. I am a big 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 fan of Uppi sir. ಅದ್ರ ಮೇಲೆ ಇನ್ನೇನಾದರೂ ಮಾತಿಲ್ಲ sir. Thank you so much sir.
ಅಣ್ಣ. ಈಗ ನಮ್ಮ arjunjanya ಅಣ್ಣ ಹೇಳಿದ್ರು ಇದು ಭಗವದ್ಗೀತೆ ತರ ಅಂತ. ನಾನು ಅನ್ಕೊಂಡಿದ್ದೀನಿ ಇದು ಭಗವದ್ಗೀತೆ ರಾಮಾಯಣದ ತರ ನಮ್ಮ ಪ್ರಪಂಚದಲ್ಲಿ ಹೆಂಗೆ ಖ್ಯಾತಿನೋ ಹಂಗೆ ಈ ಚಿತ್ರಕ್ಕೆ ಒಂದು 25 ವರ್ಷದ ಫಂಕ್ಷನ್ ಮಾಡಿ ಎಲ್ಲ ಬರೋ ಸಿನಿಮಾ ಇಂಡಸ್ಟ್ರಿಯವರಿಗೆ ಇದನ್ನೊಂದು ರೆಕಾರ್ಡ್ ತರ ಮಾಡಿ ಇಡೀ ಉದ್ಯಮ ಸೇರಿಸಿ ನಮ್ಮ ಹೊರಗಡೆ ಇರೋರೆಲ್ಲ ಎಲ್ಲಾರನ್ನೂ ಕರೆದಿ ಚಿತ್ರರಂಗನ ಸೇರಿಸಿ ಅದ್ದೂರಿಯಾದ ಒಂದು ಫಂಕ್ಷನ್ ಮಾಡಿ ಅದನ್ನು ಒಂದು ಬುಕ್ ಥರ ಮಾಡಿ, ಒಂದು ಗೈಡ್ ಥರ ಮಾಡಿ ಮಾಡಬೇಕು ಅಂತ ಸಮಾರಂಭಕ್ಕೆ ಒಂದು ಪ್ಲ್ಯಾನ್ ಇದೆ. ಅದು 27ಕ್ಕೂ ಆಗ್ಬೋದು, 3Dಲೂ ಆಗ್ಬೋದು. ಆ ಪರಮಾತ್ಮ ಮಾಡಿಸ್ಕೊಬೇಕು, ನಾವು ಮಾಡೋದೇನಿಲ್ಲ. ಆಮೇಲೆ ನಾನು ಇನ್ನೂ ಎರಡು ಮಾತು ಹೇಳ್ತೀನಿ, ಅಲ್ಲಿವರೆಗೂ ನಮ್ಮ ಡಿಸ್ಟ್ರಿಬ್ಯೂಟರ್ ಒಂದು ಮಾತಾಡ್ಬಿಡ್ತಾರೆ. ಯಾಕಂದರೆ ಅವ್ರದ್ದು ಇದು ಭಾರಿ ಇದು ಅವರು. ಬಾಚಿನ ಬಾಮ್ಮ. ಹಾಂ, ಸಿದ್ದೇಶಣ್ಣ ಒಂದು ಡಿಸ್ಟ್ರಿಬ್ಯೂಟರ್ ಮಾತಾಡ್ಬಿಡಿ.
ಜೈ ಕನ್ನಡ ರಾಜರಾಜೇಶ್ವರಿ. ನಾನು ಇವತ್ತು ಇಂಥ ಒಂದು ಗ್ರಂಥ ಇದು ಆ್ಯಕ್ಚುಲಿ Upendra ಏನು ಚಲನಚಿತ್ರ ಇದೆಯಲ್ಲ, ಎಲ್ಲ ಯುವಕರಿಗೂ ಒಂದು ಮಾರ್ಗದರ್ಶನ ಡೈಲಾಗ್ ಮುಖಾಂತರ ಹೇಳಿ ತಿದ್ದೋದಿದೆಯಲ್ಲ, ಅದು ಅಸಾಮಾನ್ಯ. ಇಂಥ ಸರಸ್ವತಿ ಪುತ್ರರ ಈ ಚಲನಚಿತ್ರವನ್ನು ನಾನು ರೀ ರಿಲೀಸ್ ಮಾಡೋದು ನನ್ನ ಜೀವನದಲ್ಲಿ ಒಂದು ಅವಿಸ್ಮರಣೀಯ ಟೈಮು. ಇನ್ನೇನು ಹೇಳೋಕ್ಕಾಗ್ತಾ ಇಲ್ಲ, ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಹಾಗೆ ಕನ್ನಡದ ಜನತೆ ಈ ಫಿಲಮನ್ನು ಈ ರೀತಿ ರೀ ರಿಲೀಸ್ ತಗೊಳ್ತಾರೆ ಅಂತೇಳಿ ಕನಸು ಮನಸ್ಸಲ್ಲೂ ಯಾರೂ ನೆನೆಸಿದ್ದಿಲ್ಲ. ಯಾಕಂದರೆ ಈ ಚಿತ್ರ ಜಾತ್ರೆ ಥರ ನಡೀತಾ ಇದೆ. ಹೆಸರುಘಟ್ಟ ಮತ್ತು ಬಾಣಾವರದಲ್ಲಿ ಬ್ಲ್ಯಾಕಲ್ಲಿ ಟಿಕೆಟ್ ಮಾರ್ತಾ ಇದ್ದಾರೆ. ಇವತ್ತು ಮ್ಯಾಟ್ನಿ ಶೋ, ನೈಟ್ ಶೋ ಎಲ್ಲ. ಆಮೇಲೆ ನಾಳೆಯಿಂದ ರಾಜ್ಯಾದ್ಯಂತ Upendra ಸರ್ ಅವರ super star, real star Upendra sir ಅವರ ಬರ್ತಡೇ ಪ್ರಯುಕ್ತ 50% ರಿಯಾಯಿತಿಯಲ್ಲಿ ರಾಜ್ಯಾದ್ಯಂತ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಸೂಪರ್. ಇನ್ನೊಂದು ಹೇಳಿ.
Thank you ಗುರುವೇ, ಪಿಕ್ಚರ್ ನೋಡೋಣ.